ಇವರೆಲ್ಲರ ಗಮನಕ್ಕೂ ತಂದಿದ್ದೀರಾ?
ಸರ್, ಇದು ಏನಾಗಿದೆ ಅಂದ್ರೆ, ನಾನು ಹೇಳ್ದ್ನಲ್ಲ ಸರ್, ಇವರ ವರ್ಚಸ್ಸು ದಿನ ದಿನ ಜಾಸ್ತಿ ಆಯ್ತಾ ಬೆಳ್ಕೊಂಡು ಹೋದಂತ ಸಂದರ್ಭದಲ್ಲಿ ನೀವು ಈ ಪ್ರಪಂಚದಲ್ಲಿ ನಡೀತಾ ಇರೋದು ನೋಡ್ತಾ ಇದ್ದೀರಾ. ಈ ದುಡ್ಡು ಹಣ ಅಹಮ್ಮನ ಮುಂದೆ ನಮ್ಮ ಬಡ ಜನರದ ಗೋಳು ಯಾರಿಗೂ ಕಾಣಿಸಲ್ಲ ಸರ್. ಒಂದ್ ವರ್ಷದಲ್ಲಿ ಅರ್ಜಿ ಕೊಟ್ಟಿರೋ ಸರ್ DCಗೆ ಮತ್ತೆ ACಗೆ ಮತ್ತೆ ತಹಸೀಲ್ದಾರ್ಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಯಾವುದೇ ತರ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ತರ, ಇವರು ಯಾರ ದುಡ್ಡಲ್ಲಿ ಬದುಕ್ತಾ ಇರೋದು? ಸಾರ್ವಜನಿಕರ ದುಡ್ಡಲ್ಲಿ ಬದುಕ್ತಾ ಇರೋದು. ಇವ್ರು ಏನ್ ಮಾಡ್ತಾರೆ, ಅವರು ಕೊಡೋ ಎಂಜಲು ಕಾಸಿಗೆ ನಮ್ಮ ಬಡ ಜನಗಳನ್ನ ನ್ಯಾಯ ದೊರಕಿಸ್ತಾ ಇಲ್ಲ ಇವರು. ಇಲ್ಲಿ ಏನ್ ನಡೀತಿ? ದೇವ್ರು ಬರೋದೇ ಸತ್ಯ ಆದ್ರೆ ಬಂದಿಲ್ ಮಾಡ್ಲಿ ಅವರು. ಅದು ಹೆಂಗ್ ದೇವ್ರು ಬರುತ್ತೆ ಅಂತ ತೋರ್ಲಿ ನಮ್ಗೆ ಸಾರ್ವಜನಿಕರಿಗೆ. ಜನರನ್ನ ಮೂಡ.
ಬೋರ್ವೆಲ್ ಹಾಕ್ಸಿದ್ದಾರೆ ಸರ್. ಕಳೆದ ನಾನು ಬಂದಮೇಲೆ ಲೈಟಿಂಗ್ಸ್ ಗೀಟಿಂಗ್ಸ್ ಕೇಳ್ಕೊತಿದ್ರು. ಹಿಂದೆ ಕಳೆದ ಬಾರಿ ಎಲ್ಲ ಇದ್ದವರು ಒಂದು ಕುಡಿಯೋ ನೀರು ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ.
ಹಾಂ, ಪಂಚಾಯತಿ ವತಿಯಿಂದ ಸರ್.
ಹಾಂ,
ಖಾಸಗಿ ದೇವಸ್ಥಾನಕ್ಕೆ ಹೆಂಗೆ ಸರ್ ಪಂಚಾಯತಿ ವತಿಯಿಂದ ಮಾಡಿಕೊಡ್ತಾರೆ?
ಅದೇ ಸರ್ ನಾನು ಕೇಳಿದೆ ಅಲ್ಲಿ, ನಾನು ಅದನ್ನು ಮಾತಾಡಿದೆ ಮೀಟಿಂಗಲ್ಲಿ.
ಓಡಾಡೋಕ್ಕಾಗ್ತಾ ಇಲ್ಲ. ಇವಾಗ ಒಂದು ಎಕ್ಸಾಂಪಲ್ ಅಂದರೆ, ಒಂದು ಹುಲ್ಲನ್ನ ಕಟ್ಕೊಂಡು ಸ್ಕೂಟ್ರಲ್ಲಿ ಬರ್ತಾ ಇರ್ತೀವಿ. ಆ ಕಡೆ ಈ ಕಡೆ ರಸ್ತೆ ಬದಿಲೆಲ್ಲ ಅಲ್ಲಿ ಬರೋಂಥ ಹೆಂಗಸ್ರು ಮಕ್ಕಳುಗಳು, ಸಾರ್ವಜನಿಕ ಅಲ್ಲಿ ಬರೋಂಥ ಭಕ್ತಾದಿಗಳೆಲ್ಲ ಆ ಕಡೆ ಈ ಕಡೆ ಎಡಗಡೆ ಬಲಗಡೆ ಎಲ್ಲ ಕೂತ್ಕೊಂಡು ರಸ್ತೆ ಬದಿಲಿ ಗಲೀಜು ಮಾಡಿರ್ತಾರೆ, ಮಲಮೂತ್ರ ವಿಸರ್ಜನೆ ಮಾಡಿರ್ತಾರೆ.
ಮಲ ವಿಸರ್ಜನೆ ಮಾಡಿರ್ತಾರಾ? ಹ್ಞೂ ಹ್ಞೂ
ನಾವು ಹುಲ್ಲನ್ನ ತಗೊಂಡು ಬರ್ಬೇಕಾದ್ರೆ ಆ ಹುಲ್ಲು ಏನು ಮಾಡುತ್ತೆ, ಸ್ಕೂಟ್ರಲ್ಲಿ ಕಟ್ಕೊ ಬರ್ಬೇಕಾದ್ರೆ ಆ ಮಲಮೂತ್ರ ಎಲ್ಲನೂ ಗೂಡ್ಸ್ಕೊಂಡು ಬರುತ್ತೆ.
ಓಹೋ,
ಅದನ್ನ ತಗೊಂಡೋಗಿ ನಾವು ಹೆಂಗೆ ಮುಟ್ಟಿ ಅದನ್ನ ಹಸುಗಳ್ಗೆ ಹಾಕೋದು, ಎಮ್ಮೆಗಳ್ಗೆ ಹಾಕೋದು, ಇದೆಲ್ಲ ತುಂಬ
ಇದೇನು ನಿಜನಾ ಸರ್ ಇದು?
ಸತ್ಯ. ನಾವು ಎಷ್ಟೋ ಸಲ ತಲೆ ಬಗ್ಸ್ಕೊಂಡು ಬಂದಿದ್ದೀವಿ.
ತೊಂದರೆ.
ರೋಡಲ್ಲೇ ಮಲ ಮೂತ್ರ ವಿಸರ್ಜನೆ ಎಲ್ಲ ಮಾಡಿ ನಮ್ಗೆ ಎಷ್ಟೋ ಸಲ ನೋಡೋಕ್ಕಾಗಿ ತಿರುಗಾಡೋಕ್ಕಾಗದೆ ಬರಿಗಾಲಲ್ಲಂತೂ ಓಡಾಡೋಂಗಿಲ್ಲ.
ಹ್ಞೂ ಹ್ಞೂ
ಮುಂದೆಗಡೆ ಸ್ವಚ್ಛತೆ ಕಾಪಾಡಿ ಸ್ವಚ್ಛತೆ ಕಾಪಾಡಿ ಅಂತ ಹೇಳ್ತಾರೆ, ಹಿಂದೆಗಡೆ ಮಾತ್ರ ಸ್ವಚ್ಛತೆ ಇಲ್ಲ.
ಸ್ನೇಹಿತರೆ, ಸೂರಿ ಡೈರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಕುಂದೂರು ಪಂಚಾಯಿತಿ ವ್ಯಾಪ್ತಿಯ ತೆಂಕಳ್ಳಿ ಗ್ರಾಮದ ಶನಿ ಮಹಾತ್ಮನ ದೇವಸ್ಥಾನದ ಹತ್ರ ಇದೆ. ನೋಡಿ, ನಿಮಗೆ ದೇವಸ್ಥಾನ ಕಾಣ್ತಾ ಇದೆ. ಈ ಆರ್ಚ್ ಕಟ್ಟಿರೋದು ಮತ್ತು ಈ ನೇರಕ್ಕೆ ರಸ್ತೆ, ಪಕ್ಕದಲ್ಲಿರುವಂಥ ರಸ್ತೆ, ಇದು ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿರುವಂಥದ್ದು. ಸ್ನೇಹಿತರೆ, ಈ ದೇವಸ್ಥಾನದ ಒಂದಷ್ಟು ಭಾಗ ಕೂಡ ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿದ್ದಾರೆ. ನೋಡಿ, ದೇವರ ಹೆಸರು ಹೇಳ್ಕೊಂಡು ಸಾಕಷ್ಟು ಜನ ಮೋಸ ಮಾಡ್ಕೊಂಡು ಬದುಕ್ತಿದ್ದಾರೆ. ಅದು ನಮಗೂ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಆದರೆ ಎಲ್ಲಿವರೆಗೂ ನಂಬಿ ಮೋಸ ಹೋಗುವಂಥ ಭಕ್ತಾದಿಗಳಿರ್ತಾರೋ ಅಲ್ಲಿವರೆಗೂ ಮೋಸ ಮಾಡುವಂಥ ನಕಲಿ ದೇವಮಾನವರು ಇದ್ದೇ ಇರ್ತಾರೆ ಸ್ನೇಹಿತರೆ. ಆದರೆ ಈ ವಿಚಾರದಲ್ಲಿ ಆ ಮೋಸ ಹೋದಂಥ ಭಕ್ತಾದಿಗಳೇನಾರ ಹೇಳಿಕೆ ಕೊಟ್ಟರೆ ಅಥವಾ ಅವರು ಇಲ್ಲಿಗೆ ಬರೋದು ನಿಲ್ಲಿಸಿದ್ರೆ ಖಂಡಿತವಾಗಿ ಯಾರೂ ಮೋಸ ಮಾಡೋಕ್ಕಾಗಲ್ಲ. ಸೊ ಈ ವಿಚಾರದಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಆದರೆ ಇದು ಸರ್ಕಾರಿ ಗೋಮಾಳನ ವಶಪಡಿಸ್ಕೊಂಡು ಈ ಮನುಷ್ಯ ಖಂಡಿತವಾಗೂ ಆಕ್ರಮಿಸ್ಕೊಂಡಿದ್ದಾನೆ. ಅದನ್ನು ನಾನು ಹೇಳ್ತಾ ಇಲ್ಲ, ದಿಶಾಂಕ್ ಆ್ಯಪ್ ಅದನ್ನು ಅಕ್ಯುರೇಸಿಯಾಗಿ ನಾನು ಎಲ್ಲನೂ ಪರಿಶೀಲನೆ ಮಾಡಿ ಈ ಸುದ್ದಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದೇ ರಸ್ತೆಯಲ್ಲಿ ಮುಂದುವರೆದು ಸ್ವಲ್ಪ ದೂರ ಹೋದರೆ ಈ ಶನಿಮಾತ್ಮನ ಗುಡ್ಡಪ್ಪನೇ, ಆತನ ಹೆಸರು ನಂಜುಂಡಸ್ವಾಮಿ ಅಂತ ಇರ್ಬೋದೇನೋ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಆತನೇ ಆಕ್ರಮಿಸ್ಕೊಂಡಿದ್ದಾನೆ ಈ ಒಂದು ಜಾಗನೂ ಕೂಡ. ಅಂದರೆ ಮಳವಳ್ಳಿ ತಾಲೂಕಲ್ಲಿ ಆಲ್ಮೋಸ್ಟ್ ಸರ್ಕಾರಿ ಅಧಿಕಾರಿಗಳು, ತಾಲೂಕು ಆಡಳಿತ ಇದ್ದು ಇಲ್ಲಂಗಾಗಿದೆ. ಏನು ಸರ್ಕಾರಿ ಅಧಿಕಾರಿಗಳು ಅವರು ಪಬ್ಲಿಕ್ ಸರ್ವೆಂಟೇ ಅವರು, ಅವರೇನು ಯಜಮಾನರಲ್ಲ ನಮಗೆ. ಏನು ಈ ರಾಜ್ಯದ ಪ್ರಜೆಗಳ ತೆರಿಗೆ ಹಣದಿಂದ ಸಂಬಳ ತಗೊಳ್ತಾ ಇದ್ದಾರೆ, ಆದರೆ ಅವರ ಕೆಲಸ ಮಾಡ್ತಿರೋದು ಭ್ರಷ್ಟರಿಗೆ, ಭ್ರಷ್ಟರು ಕೊಡುವಂಥ ಲಂಚ ತಗೊಂಡು ಈ ಥರದ್ದೆಲ್ಲ ಅನ್ಯಾಯ ಅಕ್ರಮಗಳನ್ನ ಗೊತ್ತು ನೋಡಿದ್ರು ನೋಡಿದಂಗೆ ಕಣ್ಣು ಮುಚ್ಕೊಂಡು ಕುಳ್ತಿದ್ದಾರೆ ಸ್ನೇಹಿತರೆ. ಅವರನ್ನು ಕಣ್ ತೆರೆಸ್ಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕೆಲಸ ಸ್ನೇಹಿತರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಗುರು ಅಂತ, ತೆಂಕಳ್ಳಿ ಗ್ರಾಮದವನು. ಮೂಲತಃ ನಮ್ಮ ಜನ್ಮಸ್ಥಳ ತೆಂಕಳ್ಳಿ. ನಾವು ವಾಸವಾಗಿರೋದು ಈ ಶನಿಮಾತ್ಮ ದೇವಸ್ಥಾನದ ಪಕ್ಕದ ಜಮೀನಲ್ಲಿ ನಮ್ಮದು ವಾಸ ಸರ್.
ಹೇಳಿ ಸರ್, ನನಗೆ ಯಾರೋ ಒಬ್ಬರು ಮಾಹಿತಿ ಕೊಟ್ಟರು, ಏನು ಒಂದು ಈ ತೆಂಕಳ್ಳಿ ಶನಿಮಾತ್ಮರ ದೇವಸ್ಥಾನದ ಒಬ್ಬ ಈ ಇದರದ ಗುಡ್ಡಪ್ಪ ಇದ್ದಾರಲ್ಲ, ಅವರು ಅಕ್ರಮವಾಗಿ ಗೋಮಾಳದ ಜಾಗದಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದಾರೆ ಮತ್ತು ಒಂದು ರಸ್ತೆಗಳೆಲ್ಲ ನಿರ್ಮಾಣ ಮಾಡಿದ್ದಾರೆ ಅಂತ ಒಂದು ಕೇಳ್ಪಟ್ಟೆ ಸರ್. ಇದು ನಿಜಾನಾ ಸರ್ ಇದು?
ಹಾಂ ಸರ್, ಇದು ನಿಜ. ನಾನು ಒಂದು ವರ್ಷದ ಹಿಂದ್ಗಡೆ ಇದ್ರ ಬಗ್ಗೆ DC ಮತ್ತು AC ಮತ್ತು ತಾಲೂಕು ಆಫೀಸಲ್ಲಿ ನಾನು ಒಂದು ಅರ್ಜಿ ಸಲ್ಲಿಸಿದ್ದೆ ಇದ್ರ ಬಗ್ಗೆ. ಏನಂದರೆ, ಇದು ಸರ್ವೆ ನಂಬರ್ ತೆಂಕಳ್ಳಿಯಲ್ಲೇ 166, ವಿಸ್ತೀರ್ಣ 11 ಎಕರೆ 1 ಕುಂಟೆ ಜಮೀನಿದೆ. ಇವ್ರು ಏನು ಮಾಡಿದ್ದಾರೆ, ತಮ್ಮಡಪ್ಪ ಅವರು, ಈ ಗುಡ್ಡಪ್ಪ ಆದವರು,
ಅವ್ರ ಹೆಸರೇನು ಸರ್?
ಅವ್ರ ಹೆಸರು ನಂಜುಂಡಸ್ವಾಮಿ ಅಂತ, ತೆಂಕಳ್ಳಿ ಅವರು. ಅವರು ಮೂಲತಃ ತೆಂಕಳ್ಳಿ ಅವರು, ನಂಜುಂಡಸ್ವಾಮಿ TN ಅಂತ. ಇವರು ಗೋಮಾಳ ಜಮೀನನ್ನ ಒತ್ತುವರಿ ಮಾಡ್ಕೊಂಡು ದೇವಸ್ಥಾನ ನಿರ್ಮಿಸ್ಕೊಂಡಿದ್ದಾರೆ. ಫಸ್ಟು ಸಣ್ಣದಾಗಿ ನಿರ್ಮಿಸಿದಂಥ ದೇವಸ್ಥಾನ ಅವರ
ಭಕ್ತಾದಿಗಳು ಜಾಸ್ತಿ
ಭಕ್ತಾದಿಗಳು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವರ ಮಾಮೂಲಿ ಅವ್ರದ್ದು ಏನಿದೆ ವರ್ಚಸ್ಸು ಅದನ್ನು ವೃದ್ಧಿ ಪಡಿಸ್ಕೊಂಡು ಹೋದಂಥ ಸಂದರ್ಭದಲ್ಲಿ, ಆದಾಯ ಜಾಸ್ತಿ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ತಾವು ರೋಡನ್ನ ಅಥವಾ ಗೋಮಾಳ ಜಮೀನನ್ನ ಒತ್ತುವರಿ ಮಾಡ್ಕೊಂಡು ಆಕ್ರಮಿಸ್ಕೊಂಡಿದ್ದಾರೆ.
ಆದಾಯ ಜಾಸ್ತಿ
ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳ ಏನು ಭಕ್ತಾದಿಗಳಿಗಾಗಲಿ ಅಥವಾ ಸಾರ್ವಜನಿಕರಿಗಾಗಲಿ ಇಲ್ಲ. ನಾವು ಸುತ್ತಮುತ್ತ ಇರೋ ಜಮೀನಿನವರು ಭಾಳ ಕಷ್ಟ ಅನುಭವಿಸ್ತಾ ಇದೀವಿ ಇದರಿಂದ. ಏನಂದರೆ ಇಲ್ಲಿ ಅವ್ರು ಹೇಳೋ ಥರನೇ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ನಮ್ಮ ದೇವಸ್ಥಾನಕ್ಕೆ ಅಂತಾರೆ. ಅವರು ಸಾವಿರಾರು ಜನ ಭಕ್ತಾದಿ ಬರೋ ದೇವಸ್ಥಾನಕ್ಕೆ ಒಂದೇ ಒಂದು ಇದಿಲ್ಲ ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯ ಅಂದರೆ ಒಂದು ಬಾತ್ರೂಮ್ ಆಗಲಿ, ಈ ಮಲಮೂತ್ರ ವಿಸರ್ಜನೆ ನಮ್ಮ ಜಮೀನುಗಳಲ್ಲಿ ಮಾಡ್ತಾರೆ. ಆಮೇಲೆ ಇವರು ಇಲ್ಲಿ ಮಾಡ್ತಾರಂಥ ಕಾರ್ಯಕ್ರಮಗಳಲ್ಲಿ ಏನು ಗಲೀಜು ನೀರು ಬರುತ್ತೆ ಅದನ್ನೆಲ್ಲ ಸಾರ್ವಜನಿಕ ಹಳ್ಳ, ಅದು ಕೆರೆ ನೀರು ಅಥವಾ ಮಳೆ ನೀರು ಹರಿಯೋಂಥ ಜಾಗಕ್ಕೆ ಬಿಟ್ಟು ಭಾಳ ವ್ಯವಸ್ಥೆಗೊಳಿಸ್ತಾ ಇದ್ದಾರೆ.
ಪರಿಸರನ ಮಾಲಿನ್ಯ ಮಾಡ್ತಾ ಇದ್ದಾರೆ.
ಪರಿಸರನ ಮಾಲಿನ್ಯ ಮಾಡ್ತಾ ಇದ್ದಾರೆ. ನಾವು ಸುತ್ತಮುತ್ತ ಇರೋಂಥ ಜಮೀನವರು, ಇವರು ಮಂಜುನಾಥ್ ಅಂದ್ಬಿಟ್ಟು ಅವ್ರ ಎದುರುಗಡೆ ಇರೋ ಜಮೀನು, ಮತ್ತೆ ಇವರು ಸಾರ್ವಜನಿಕರ ಆ ಜಮೀನು ಮುಂದ್ಗಡೆ ಅವ್ರ ದೇವಸ್ಥಾನದ ಮುಂದ್ಗಡೆ ಆಗದು ಹೋಗೋದು ನಾವು ರಸ್ತೆ, ಅದನ್ನ ಫುಲ್ಲು ಗಲೀಜು ಮಾಡಿರ್ತಾರೆ ಸರ್. ಮತ್ತೆ ಅದಾದ್ಮೇಲೆ ನಮ್ದು ಈ ಅರಮಲ್ಲೇಶ್ವರ ದೇವಸ್ಥಾನ ಅಂತ ಇದೆ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ.
ಅದದ್ದು ನಮ್ಮದು ಕೊಡುಗೆ ಜಮೀನು ಅಂತ ಕೊಟ್ಟಿದ್ರು ಅವಾಗ ರೈತರಿಗೆ ಬೆಳ್ಕೊಳ್ಳೋಕ್ಕೆ, ಮಳೆ ಆಶ್ರಯಕ್ಕೆ ಬೆಳೀಲಿ ಅಂತ. ಆ ಜಮೀನಿಗೆ ಅಕ್ರಮವಾಗಿ ಬೇಲಿ ಹಾಕೊಂಡು ತಮ್ಮ ಸ್ವಯಾರ್ಜಿತ ಸ್ವತ್ತು ಅನ್ನೋ ರೀತಿ ಮಾಡ್ಕೊಂಡಿದ್ದಾರೆ. ಇವ್ರದ್ದು ದರ್ಪ ದೌರ್ಜನ್ಯಗಳು ದಿನೇ ದಿನ ಜಾಸ್ತಿ ಆಯ್ತಾ ಹೋಯ್ತಾ ಇದ್ದಂಗೆ ನಾವು ಸಾರ್ವಜನಿಕರಲ್ಲಿ ಸುತ್ತಮುತ್ತ ಬದುಕಕ್ಕೆ ಕಷ್ಟ ಆಗ್ತಾ ಇದೆ. ಹೆಂಗೆ ಅಂದರೆ ಇವ್ರನ್ನ ಏನಾದರೂ ನಾನು 4-5 ಸತ ಹೋಗಿ ರಿಕ್ವೆಸ್ಟ್ ಮಾಡ್ತಿರ್ತೀವಿ ಸರ್ ಅವ್ರಿಗೆ, ನಮಗೆ ಇಲ್ಲಿ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರು ಬದುಕಕ್ಕೆ, ನೀವು ದಯವಿಟ್ಟು ಇದಕ್ಕೆ ಮೂಲಭೂತ ಸೌಕರ್ಯಗಳನ್ನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ. ಅವ್ರು ಅದ್ರ ಬಗ್ಗೆ ಗಮನ ಕೊಡಲ್ಲ. ಅವ್ರದ್ದು ಆದಾಯದ ಮೂಲಗಳೇನಿದೆ ಅದನ್ನು ಮಾತ್ರ ನೋಡ್ತಾ ಇದ್ದಾರೆ. ನನಗೆ ದೇವ್ರು ಬರುತ್ತೆ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಜನಗಳನ್ನ ಎದುರಿಸ್ತಾ ಇದ್ದಾರೆ.
ಸರ್, ಒಂದು ಪ್ರಶ್ನೆ.
ಹಾಂ ಸರ್.
ಇಡೀ ಭೂಮಿ ಮೇಲೆ ಯಾರಿಗೂ ಬರ್ದೇ ಇರೋ ದೇವ್ರು ಅವ್ರೊಬ್ರಿಗೆ ಬರ್ತಾ ಇದೆಯಾ?
ಸರ್, ಅದು ಅವ್ರನ್ನೇ ಕ್ವಶನ್ ಮಾಡ್ಬೇಕಾಗುತ್ತೆ ನಾವು ಸಾರ್ವಜನಿಕರನ್ನ. ಇಲ್ಲಿ ಇದೇನಿದೆ ಗೊತ್ತಾ ಸರ್, ಇದು ನಮ್ಮ ಮಳವಳ್ಳಿ ತಾಲೂಕು ಈ ಬಡ ರೈತರಿರೋಂಥ ಜಾಗಗಳಿವೆಲ್ಲ. ಇವರು ನಂಬಿಕೆ ಹೆಸರಲ್ಲಿ ಮೂಲ ವೃತ್ತಿನೇ ಇವ್ರದ್ದು ರೈತ ಜನಾಂಗ ಇರೋದಿಲ್ಲ ನಮ್ದು. ಇವ್ರು ಏನ್ ಮಾಡ್ಕೊಂಡಿದ್ದಾರೆ, ಜನಗಳ ನಂಬಿಕೆನ ಬಹಳ ಅದ್ಭುತವಾಗಿ ಬಳಸ್ಕೊಂಡು ಎನ್ಕ್ಯಾಶ್ ಮಾಡ್ಕೊಳ್ಳೋದು, ಅನಾವಶ್ಯಕವಾಗಿ ಅದನ್ನ ದುರುಪಯೋಗ ಪಡಿಸ್ಕೊಂಡು ಜನಗಳಿಗೆ ಬಹಳ ಮೋಸ ಮಾಡಿ ಬದುಕ್ತಾ ಇದ್ದಾರೆ ಸರ್.
ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾರೆ.
ನೋಡಿ ಸರ್, ಇಲ್ಲಿ ಹೇಳ್ತಾ ಇದ್ರೆ ನೀವು ಆ ಕಡೆ ಬಿಲ್ಡಿಂಗ್ ತೋರಿಸ್ತಿದ್ದೀನಿ, ಅಲ್ಲಿ ನೋಡಿ, ಅದನ್ನ ಅನ್ನದಾಸೋಹ ಭವನ ಮಾಡ್ತೀನಿ ಅನ್ಕೊಂಡು ಮಾಡ್ತಾ ಇರೋದು. ಅವ್ರ ಮುಂದೆ ಅನ್ನದಾಸೋಹ ಭವನ ಮಾಡ್ತಾರೋ ಅದೇನ್ ಮಾಡ್ತಾರೋ, ಅವ್ರ ಖಾಸಗಿ ದೇವಸ್ಥಾನ ಅದು, ಅವ್ರು ಏನಾದ್ರು ಮಾಡ್ಕೊಳ್ಳಿ. ಆದ್ರೆ ದಿನ ಬೆಳಗಾದ್ರೆ ಮೈಕ್ ಇಟ್ಕೊಂಡು 100 ಕೊಟ್ಟರು ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ, 1000 ಕೊಟ್ಟರು ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅನ್ನೋರು ಅದೇ ಮೈಕ್ ಇಟ್ಕೊಂಡು ಸಾರ್ವಜನಿಕರಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಹೇಳಕ್ ಬರಲ್ವ ಸರ್? ದೇವ್ರು ಬರೋ ಅಂತದ್ದೇ ನಿಜ ಆದ್ರೆ ದೇವ್ರು ಇದನ್ನೆಲ್ಲ ಮಾಡಿ ಅಂತ ಹೇಳಿದಾರೆ ಸರ್. ನಾವು ದೇವ್ರ ಬಗ್ಗೆ ಯಾವುದೇ ಆದಂಥ ಅಪಾರ ನಂಬಿಕೆ ಇದೆ, ದೇವ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಈ ದೇವತಾ ಮನುಷ್ಯ ಇದ್ದಾನಲ್ಲ, ಅವನ್ದೇನಿದೆ ಕರ್ಮಕಾಂಡ ಅದು ಬಯಲಿಗೆ ಎಳಿಲೇಬೇಕು. ಇದು ದೊಡ್ಡ ದೊಡ್ಡ ಹೋರಾಟ ಆಗಲೇಬೇಕು. ಸಾರ್ವಜನಿಕರಿಗೆ ಇದ್ದ ಮೇಲೆ ಅವರು ಮೂಡಿಸ್ಲೇಬೇಕು. ಅದಕ್ಕೆ ತಮ್ಮದೇ ಆದಂಥ ಅಧಿಕಾರಿಗಳು ಈ ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಇದಕ್ಕೆ ನಾವು ಒಂದು ಉತ್ತರ ಕೊಡಲೇಬೇಕಾದಂಥ ಸನ್ನಿವೇಶ ಬಂದಿದೆ ಸರ್.
ಸರ್, ಇವಾಗ ಇನ್ನೊಂದು ಪ್ರಶ್ನೆ ಸರ್. ಈಗ ಒಂದು ತಾಲೂಕು ಅಂದಾಗ ಒಬ್ಬ ಶಾಸಕ ಇರ್ತಾನೆ, ಒಬ್ಬ ತಹಸೀಲ್ದಾರ್ ಇರ್ತಾನೆ, ಇಲ್ಲಿ ಸಂಬಂಧಪಟ್ಟ ಪಂಚಾಯತಿ ಇರುತ್ತೆ.
ಹಾಂ ಸರ್.
ಇವರೆಲ್ಲರ ಗಮನಕ್ಕೂ ತಂದಿದ್ದೀರಾ?
ಸರ್, ಇದು ಏನಾಗಿದೆ ಅಂದ್ರೆ ನಾನು ಹೇಳ್ದ್ನಲ್ಲ ಸರ್, ಇವರ ವರ್ಚಸ್ಸು ದಿನ ದಿನ ಜಾಸ್ತಿ ಆಯ್ತಾ ಬೆಳ್ಕೊಂಡು ಹೋದಂಥ ಸಂದರ್ಭದಲ್ಲಿ ನೀವು ಈ ಪ್ರಪಂಚದಲ್ಲಿ ನಡೀತಾ ಇರೋದು ನೋಡ್ತಾ ಇದ್ದೀರಾ. ಈ ದುಡ್ಡು ಹಣ ಅಹಮ್ಮನ ಮುಂದೆ ನಮ್ಮ ಬಡ ಜನರದ ಗೋಳು ಯಾರಿಗೂ ಕಾಣಿಸಲ್ಲ ಸರ್. ಒಂದ್ ವರ್ಷದಲ್ಲಿ ಅರ್ಜಿ ಕೊಟ್ಟಿರೋ ಸರ್ DC ಗೆ, ಮತ್ತೆ AC ಗೆ, ಮತ್ತೆ ತಹಸೀಲ್ದಾರ್ಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಯಾವುದೇ ತರ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ತರ ಇವರು ಯಾರ ದುಡ್ಡಲ್ಲಿ ಬದುಕ್ತಾ ಇರೋದು, ಸಾರ್ವಜನಿಕರ ದುಡ್ಡಲ್ಲಿ ಬದುಕ್ತಾ ಇರೋದು. ಇವ್ರು ಏನ್ ಮಾಡ್ತಾರೆ, ಅವರು ಕೊಡೋ ಎಂಜಲು ಕಾಸಿಗೆ ನಮ್ಮ ಬಡ ಜನಗಳನ್ನ ನ್ಯಾಯ ದೊರಕಿಸ್ತಾ ಇಲ್ಲ ಇವರು. ಇಲ್ಲಿ ಏನ್ ನಡೀತಿ, ದೇವ್ರು ಬರೋದೇ ಸತ್ಯ ಆದ್ರೆ ಬಂದಿದ್ದು ಮಾಡ್ಲಿ ಅವರು, ಅದು ಹೆಂಗ್ ದೇವ್ರು ಬರುತ್ತೆ ಅಂತ ತೋರ್ಲಿ ನಮಗೆ ಸಾರ್ವಜನಿಕರಿಗೆ. ಜನರನ್ನ ಮೂಡರ್ನಾಗ ಮಾಡ್ತಾ ಇದೀರಾ. ಇಲ್ಲಿ ಇರೋಂಥ ಅಧಿಕಾರಿಗಳಾಗ್ಲಿ ಅಥವಾ ಇಲ್ಲಿರೋಂಥ ಅವ್ರ ಸುತ್ತಮುತ್ತ ಇರೋಂಥ ಚೇಲಗಳಂತ ಹೇಳಕ್ ಬಯಸ್ತೀನಿ, ನೀವು ಏನೇ ಮಾಡಿದ್ರು ಇದನ್ನ ನಾವು ಹೊರಗೆ ತೆಗೆದೇ ತೆಗಿತೀವಿ. ನಾವಂತೂ ಇದನ್ನ ಇಷ್ಟಕ್ಕೆ ಬಿಡೋದಿಲ್ಲ. ನಿಮ್ಗೆ ಹೆಂಗ್ ದೇವ್ರು ಬರುತ್ತೆ ಅಂತ ನೀವು ಸಾರ್ವಜನಿಕರ ಮುಂದೆ ತೋರಿಸ್ಬೇಕು. ಇದನ್ನ ರಾಜ್ಯ ಮಟ್ಟದಲ್ಲಿ ಪ್ರಸಾರ ಮಾಡಲೇಬೇಕು.
ಸರ್, ನಿಮ್ಮ ಹೆಸರು ಸರ್?
ನಂಜುಂಡಸ್ವಾಮಿ, ನಾವು ಕುಂದೂರು ಗ್ರಾಮ ಪಂಚಾಯತಿ ಸದಸ್ಯರು.
ಸರ್, ಇವಾಗ ಇಷ್ಟೆಲ್ಲ ನಿಮ್ಮ ಒಂದು ಗ್ರಾಮದ ಸರಹದ್ದಿನಲ್ಲಿ ನಿಮ್ಮ ಊರಿನ ಎಲ್ಲೆಲ್ಲಿ ನಡೀತಾ ಇದೆ, ಇದ್ರ ಬಗ್ಗೆ ನೀವು ಪಂಚಾಯತಿಲಿ ಒಂದು ಧ್ವನಿ ಎತ್ತೋದು ಅಥವಾ ಒಂದು ಎಲ್ಲ ಪಂಚಾಯತಿ ಸದಸ್ಯರ ಗಮನಕ್ಕೆ ತರುವಂಥದ್ದು ಈ ಥರದ್ದೇನು ನೀವು ಮಾಡಿಲ್ವಾ ಸರ್?
ಸರ್, ಇದು ಅವರು ರಿಕ್ವೆಸ್ಟ್ ಲೆಟರ್ ಎಲ್ಲ ಕೊಟ್ಟಿದ್ದಾರೆ, ನಮಗೆ ಮೂಲಭೂತ ಸೌಕರ್ಯ ಎಲ್ಲ ಮಾಡಿಕೊಡ್ಬೇಕು ಅಂತ ಅವರು ಗಮನ.
ಹ್ಞೂ
ಇಲ್ಲಿ ಜನ ಮೂಢನಂಬಿಕೆಗಳಿಗೆ ಬಲಿಯಾಗ್ತಾಯಿದ್ದಾರೆ.
ಹ್ಞೂ
ನಾವು ಫಸ್ಟ್ ಆಫ್ ಆಲು ನಾವು ಜನನೂ ಒಂದು ಕಡೆ ಇದು ಮಾಡಬೇಕು. ಯಾಕಂದರೆ ಇಲ್ಲಿ ಎಲ್ಲ ಅಕ್ಕಪಕ್ಕದ ಭಾಗದವರೆಲ್ಲ ಇಲ್ಲಿ ಒಂದು ಮಹಿಮೆ ಇದೆ, ಇಲ್ಲೊಂದು ಮಹಿಮೆ ಇದೆ ಅಂದ್ಬಿಟ್ಟು ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ.
ಹ್ಞೂ
ಅವ್ರಿಗೆ ನಾವು ಅಷ್ಟೆಲ್ಲ ಹೇಳ್ದೋ, ನೀವೆಲ್ಲ ಇಷ್ಟೆಲ್ಲ ಇದು ಮಾಡ್ತಿದ್ದಾರಲ್ಲ, ಇದರಲ್ಲೇ ಅವರು ನಿಮಗೆ ಒಂದು ಶೌಚಾಲಯನೋ ಒಂದು ಸ್ನಾನಗೃಹನೋ ಏನಾರು ಮಾಡಿ ಕಲ್ಪಿಸ್ಕೊಡ್ಬೇಕು, ಇಷ್ಟೆಲ್ಲ ಗಲೀಜಾಗ್ತಾಯಿದೆ ನಮಗೆ ಇಲ್ಲಿ ವ್ಯವಸಾಯ ಮಾಡೋಕ್ಕೆ ಇದಾಗ್ತಾಯಿದೆ ಅಂತ ನಾವೆಲ್ಲ ಗಮನಕ್ಕೆ ತಂದೋ ಸರ್.
ಹ್ಞೂ ಸರ್, ಇವಾಗ ಪಂಚಾಯತಿಗೆ ಅವರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಇವರು ಒಂದು ಶೌಚಾಲಯ ಕಟ್ಸ್ಕೊಡಿ ಅಂತ.
ಬೋರ್ವೆಲ್ಲ ಹಾಕ್ಸಿದ್ದಾರೆ ಸರ್. ಕಳೆದ ನಾನು ಬಂದ ಮೇಲೆ ಲೈಟಿಂಗ್ಸ್ ಗೀಟಿಂಗ್ಸ್ ಕೇಳ್ಕೊತಿದ್ರು.
ಹ್ಞೂ
ಹಿಂದೆ ಕಳೆದ ಬಾರಿ ಎಲ್ಲ ಇದ್ದವರು ಒಂದು ಕುಡಿಯೋ ನೀರು ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ.
ಹಾಂ ಪಂಚಾಯತಿ ವತಿಯಿಂದ ಸರ್, ಖಾಸಗಿ ದೇವಸ್ಥಾನಕ್ಕೆ ಹೆಂಗೆ ಸರ್ ಪಂಚಾಯತಿ ವತಿಯಿಂದ ಮಾಡಿಕೊಡ್ತಾರೆ?
ಹಾಂ, ಅದೇ ಸರ್ ನಾನು ಕೇಳಿದೆ ಅಲ್ಲಿ, ನಾನು ಅದನ್ನು ಮಾತಾಡಿದೆ, ಮೀಟಿಂಗಲ್ಲೇ ಮಾತಾಡಿದ್ದೀನಿ.
ಹ್ಞೂ
ಯಾಕಂದರೆ ಅವರು ಇಷ್ಟೆಲ್ಲ ಆದಾಯ ಮಾಡ್ತಾ ಗಳಿಸ್ತಿರಾಗ ಜನಗಳಿಗೆ ಇವರೇ ಕಲ್ಪಿಸ್ಕೊಡ್ಬೋದಲ್ಲ, ಅಷ್ಟು ಆದಾಯ ಬರ್ತದಲ್ಲ, ಸಾರ್ವಜನಿಕರಿಗೆಲ್ಲ ಎಲ್ಲ ಮೂಲಭೂತ ಸೌಕರ್ಯ ಮಾಡಿಕೊಡ್ಬೇಕಲ್ಲ.
ಹ್ಞೂ ಸರ್, ಈಗ ಪಂಚಾಯತಿ ದುಡ್ಡು ಈ ದೇಶದ ಸಾರ್ವಜನಿಕರ ತೆರಿಗೆ ಹಣದಿಂದ ಬಂದಿರುವಂಥ ಹಣ, ಅದನ್ನು ನೀವು ಖಾಸಗಿಯವ್ರಿಗೆ ಯಾವ ರೀತಿ ಮಾಡಿಕೊಡ್ತೀರಾ ಸರ್?
ಹಾಂ ಸರ್.
ತಪ್ಪಲ್ವಾ ಸರ್ ಇದು?
ಸರ್, ನಾವು ಜನದ ಹಿತದೃಷ್ಟಿಗೋಸ್ಕರ ನಾವು ಇದು ಮಾಡಿರೋದು ಸರ್. ಇದು ಹಿಂದೆ ಪುರಾತನ ಕಾಲದಿಂದನೂ ಇಲ್ಲೊಂದು ಮಹಿಮೆ ಇತ್ತು. ಒಬ್ಬರು ಇದು ಮಾಡ್ಕೊಂಡು ಬರ್ತಾಯಿದ್ರು, ಪೂಜೆ ಪುಸ್ತಕ ಮಾಡ್ಕೊಂಡು. ಇಲ್ಲೆಲ್ಲ ದೇವ್ರ ಸನ್ನಿಧಿ ಅಂದ್ಬಿಟ್ಟು ಹಿಂದೆಲ್ಲ ನಮ್ಮದು ಒಂದು ಈ ಬೆಟ್ಟದ ಪ್ರದಕ್ಷಿಣೆ ಮಾಡಿದ್ರೆ ಮಳೆ ಬರುತ್ತೆ ಅನ್ನೋ ಒಂದು ನಂಬಿಕೆ ನಮಗೆ. ಈಗಲೂ ಅದೇ ಒಂದು ಇದಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಇದು ಒಂದು ಜನರಿಗೆ ಒಂದು ಮೂಢನಂಬಿಕೆ ಇದು ಮಾಡಿ ಇದನ್ನ ಜನನ ಸುಲಿಗೆ ಮಾಡ್ತಿರೋದು ಒಂದು ಕಾರ್ಯಕ್ರಮ ನಡ್ಕೊಬಿಟ್ಟಿದೆ ಸರ್.
ಸರ್, ನಿಮ್ಮ ಹೆಸರು ಸರ್?
ಯೋಗೇಶ್ ಅಂದ್ಬಿಟ್ಟು ಸರ್, ನಾವು ತೆಂಕಳ್ಳಿಯವರು.
ಹ್ಞೂ
ಈ ಶನಿಮಾತ್ಮನ ದೇವಸ್ಥಾನ ಏನಿದೆ ಇದ್ರ ಮುಂದೆ ಇಲ್ಲಿ ಆದುವಾಗ ದಾರೀಲಿ ನಮ್ಮ ಜಮೀನುಗಳಿದೆ ಮುಂದೆ.
ಹ್ಞೂ ಹ್ಞೂ ಹ್ಞೂ
ಈ ದೇವಸ್ಥಾನ ದಾಟೆ ನಾವು ಮುಂದಕ್ಕೆ ಹೋಗಬೇಕು. ಆ ಸಾರ್ವಜನಿಕ ರಸ್ತೆಯಲ್ಲಿ ನಾವು ಜಮೀನುಗಳಿಗೆ ಹೋಗ್ಬೇಕಾದ್ರೆ ಪ್ರತಿ ಸೋಮವಾರ, ಶನಿವಾರ ಮತ್ತು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಿಗೆಲ್ಲ ವೆಹಿಕಲ್ಸ್ ಎಲ್ಲ ಅಂದರೆ ಸ್ಕೂಟ್ರುಗಳು, ಕಾರ್ಗಳು ಇದನ್ನೆಲ್ಲ ಪಾರ್ಕ್ ಮಾಡಿ ನಮ್ಮ ಹಸುಗಳು, ದನಗಳು ಇಟ್ಕೊಂಡು ಹೋಗೋಕ್ಕಾಗಲಿ, ನಮ್ಮ ಸ್ಕೂಟ್ರುಗಳು ಅಥವಾ ಹುಲ್ಲು ಗಿಲ್ಲು ದನ ಕರುಗಳಿಗೆ ಹುಲ್ಲು ಗಿಲ್ಲು ತರೋಕ್ಕಾಗಲಿ ಇದಕ್ಕೆಲ್ಲ ತುಂಬ ತೊಂದರೆ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಆ ಜಾಗದಲ್ಲಿ ಓಡಾಡೋಕ್ಕಾಗ್ತಾಯಿಲ್ಲ. ಇವಾಗ ಒಂದು ಎಕ್ಸಾಂಪಲ್ ಅಂದರೆ ಒಂದು ಹುಲ್ಲನ್ನ ಕಟ್ಕೊಂಡು ಸ್ಕೂಟ್ರಲ್ಲಿ ಬರ್ತಾ ಇರ್ತೀವಿ, ಆ ಕಡೆ ಈ ಕಡೆ ರಸ್ತೆ ಬದಿಲೆಲ್ಲ ಅಲ್ಲಿ ಬರೋಂಥ ಹೆಂಗಸ್ರು ಮಕ್ಳುಗಳು, ಸಾರ್ವಜನಿಕ ಅಲ್ಲಿ ಬರೋಂಥ ಭಕ್ತಾದಿಗಳೆಲ್ಲ ಆ ಕಡೆ ಈ ಕಡೆ ಎಡಗಡೆ ಬಲಗಡೆ ಎಲ್ಲ ಕೂತ್ಕೊಂಡು ರಸ್ತೆ ಬದಿಲಿ ಗಲೀಜು ಮಾಡಿರ್ತಾರೆ, ಮಲಮೂತ್ರ ವಿಸರ್ಜನೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಮಲ ವಿಸರ್ಜನೆ ಮಾಡಿರ್ತಾರಾ? ಹ್ಞೂ ಹ್ಞೂ.
ನಾವು ಹುಲ್ಲನ್ನ ತಗೊಂಡು ಬರ್ಬೇಕಾದ್ರೆ ಆ ಹುಲ್ಲು ಏನು ಮಾಡುತ್ತೆ, ಸ್ಕೂಟ್ರಲ್ಲಿ ಕಟ್ಕೊ ಬರ್ಬೇಕಾದ್ರೆ ಆ ಮಲಮೂತ್ರ ಎಲ್ಲನೂ ಗೂಡ್ಸ್ಕೊಂಡು ಬರುತ್ತೆ.
ಓಹೋ.
ಅದನ್ನ ತಗೊಂಡೋಗಿ ನಾವು ಹೆಂಗೆ ಮುಟ್ಟಿ ಅದನ್ನ ಹಸುಗಳ್ಗೆ ಹಾಕೋದು, ಎಮ್ಮೆಗಳ್ಗೆ ಹಾಕೋದು, ಇದೆಲ್ಲ ತುಂಬ ತೊಂದರೆ ಆಗ್ತಾಯಿದೆ ನಮ್ಗೆ. ಇಲ್ಲಿ ಓಡಾಡೋಕ್ಕೆ ಆಗ್ತಾಯಿಲ್ಲ.
ನೀವು ಈ ವಿಚಾರವಾಗಿ ಆ ಒಬ್ಬ ಏನು ಗುಡ್ಡಪ್ಪ ಇದ್ದಾರಲ್ಲ, ಅದನ್ನು ಪ್ರಶ್ನೆ ಮಾಡಿದ್ರ ನೀವು?
ಅವ್ರ ಹತ್ರ ಎಲ್ಲ ಅವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ, ವಾರ್ನು ಮಾಡಿದ್ದೀವಿ, ಎಲ್ಲನೂ ಮಾಡಿದ್ರು ಸಹ ಈ ವಾರ ಮಾಡ್ತೀವಿ, ಆ ಗಂಟೆಲಿ ಎತ್ತಿಸ್ತಾರೆ ಗಾಡಿಗಳನ್ನ, ಮತ್ತು ಮುಂದಿನ ವಾರ ಅದೇ ಸ್ಥಿತಿ.
ಹ್ಞೂ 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 ಹ್ಞೂ
ಅವರವರ ಜಾಗನ ಅವ್ರಿಗೆ ಸೇಫ್ ಮಾಡ್ಕೊತಾರೆ.
ಜಗಳ ಆಡಕ್ಕಾಗ್ತಾ ಇಲ್ಲ.
ಅಲ್ಲಿ ಅವರು ಕುಂತ್ಕೊಂಡು ನಮಗೆ 100 ರೂಪಾಯಿ ಕೊಟ್ಟರು, 1000 ರೂಪಾಯಿ ಕೊಟ್ಟರು ಅಂತ ಸಾರ್ತಾರೆ.
ಹ್ಞೂ
ಅದ್ರ ಬದಲಾಗಿ, ಅದ್ರ ಜೊತೆಗೆ, ಬದಲಾಗಿ ಅಲ್ಲ, ಅದ್ರ ಜೊತೆಗೆ ಅವರು ಗಾಡಿಗಳನ್ನ ಸಾರ್ವಜನಿಕರಿಗೆ ತೊಂದರೆ ಕೊಡ್ದಿದ್ದಂಗೆ ಗಾಡಿಗಳನ್ನ ಎತ್ತಿ ಅವ್ರ ಜಾಗಕ್ಕೆ ಪಾರ್ಕಿಂಗ್ ಮಾಡ್ಕೊಳ್ಳಿ ಅಂತ ಇನ್ನೊಂದು ಇನ್ನೊಂದು ವ್ಯವಸ್ಥೆನ ಮಾಡಿಲ್ಲ ಅಲ್ಲಿ.
ಹ್ಞೂ ಹ್ಞೂ.
ಅಲ್ಲಿ ಮೊದಲನೇದಾಗಿ ಸಾರ್ವಜನಿಕ ಶೌಚಾಲಯ ಇಲ್ದಿರೋದೇ ಮೊದಲನೇ ತೊಂದರೆ. ಅಕ್ಕಪಕ್ಕದವ್ರಿಗೆ ತುಂಬ ತೊಂದರೆ ಆಗ್ತಾಯಿದೆ ಅಲ್ಲಿ. ಅದರಲ್ಲೂ ಮೇಯ್ನಾಗಿ ರೈತರುಗಳಿಗೆ, ಆ ಕಡೆ ಆದುವಾಗ ಅಂತ ರೈತರುಗಳಿಗೆ, ಆ ಕಡೆ ಇರೋ ಜಮೀನವ್ರಿಗೆ ತುಂಬ ತೊಂದರೆ ಆಗ್ತಾಯಿದೆ ಇದರಿಂದ.
ಓಕೆ ಸರ್, ಧನ್ಯವಾದ ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ಸುಜಿತ್ ಕುಮಾರ್.
ಸರ್, ಏನು ಈ ಒಂದು ಶನೇಶ್ವರ ದೇವಸ್ಥಾನ ಇದೆಯಲ್ಲ, ತೆಂಕಹಳ್ಳಿ ದೇವಸ್ಥಾನ ನಿಮ್ಮ ಹಿಂದೆ ಇದೆಯಲ್ಲ, ಇಲ್ಲಿ ಬರುವಂಥ ಭಕ್ತಾದಿಗಳು ಈ ದೇವಸ್ಥಾನದ ಹಿಂಭಾಗದಲ್ಲಿ ಇರುವಂಥ ರಸ್ತೆಯಲ್ಲಿ ಸಾಕಷ್ಟು ಮಲಮೂತ್ರ ಮಾಡ್ತಾರೆ, ಮತ್ತು ಸಿಕ್ಕಾಪಟ್ಟೆ ಗಲೀಜು ಮಾಡ್ತಾರೆ.
ಹ್ಞೂ ಹ್ಞೂ
ಒಂಚೂರು ಕಾಮನ್ ಸೆನ್ಸ್ ಇಲ್ಲದೇ ಹೆಣ್ಮಕ್ಳು ಕೂಡ ಮಲಮೂತ್ರ ಮಾಡೋಕ್ಕೆ ಕುಳ್ತಿರ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಿಜಾನಾ ಸರ್ ಇದು?
ಸತ್ಯ. ನಾವು ಎಷ್ಟೋ ಸಲ ತಲೆ ಬಗ್ಸ್ಕೊಂಡು ಬಂದಿದ್ದೀವಿ. ರೋಡಲ್ಲೇ ಮಲ ಮೂತ್ರ ವಿಸರ್ಜನೆ ಎಲ್ಲ ಮಾಡಿ ನಮ್ಗೆ ಎಷ್ಟೋ ಸಲ ನೋಡೋಕ್ಕಾಗಿ ತಿರುಗಾಡೋಕ್ಕಾಗದೆ ಬರಿಗಾಲಲ್ಲಂತೂ ಓಡಾಡೋಂಗಿಲ್ಲ.
ಹ್ಞೂ ಹ್ಞೂ.
ಮುಂದೆಗಡೆ ಸ್ವಚ್ಛತೆ ಕಾಪಾಡಿ ಸ್ವಚ್ಛತೆ ಕಾಪಾಡಿ ಅಂತ ಹೇಳ್ತಾರೆ, ಹಿಂದೆಗಡೆ ಮಾತ್ರ ಸ್ವಚ್ಛತೆ ಇಲ್ಲ. ನಾವು ಅದೇ ರೋಡಲ್ಲಿ ದಿನಕ್ಕೆ ಒಂದು 5 ಹ್ಞೂ
ಅವರು ಮಲಮೂತ್ರ ಮಾಡ್ತಾರಲ್ಲ ಸರ್ ಜಾಗ, ಅದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗನಾ?
ಇಲ್ಲ ಇಲ್ಲ, ದೇವಸ್ಥಾನದೇ ಇಲ್ಲ ಅದು.
ಹ್ಞೂ
ಪಾಪ ಪಕ್ಕದ ಜಮೀನವ್ರು ಅವರು ಹೇಳೋಕ್ಕಾಗದೆ ಮಾತಾಡೋಕ್ಕಾಗದೆ ಅವರು ಸುಮ್ಮನವ್ರೆ. ನಾವು ಎಷ್ಟೋ ಸಲ ಹೆಣ್ಮಕ್ಳು, ವೃದ್ಧ ವಯಸ್ಸಾಗಿರೋರು, ಆ ಹೆಂಗಸ್ರುಗಳೆಲ್ಲ ಪಾಪ ನಮ್ಮ ಹೊಲದ ತನಕನೂ ಏಕ ದಾರಿಲಿ ಕುತ್ಕೊಂತಾರೆ.
ಹಾಂ ಹ್ಞೂ ಹ್ಞೂ.
ನಾವು ಏನು ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ದಿನ ಓಡಾಡಬೇಕು. ದಿನಕ್ಕೆ ಒಂದು 10 ಬಾರಿಯಿಂದ 5 ಬಾರಿಯಿಂದ 10 ಬಾರಿ ಓಡಾಡ್ತೀವಿ. ಆದರೂ ನಾವು ಸಹಿಸ್ಕೊಂಡು ಓಡಾಡ್ತೀವಿ, ಏನೂ ಮಾಡೋಕ್ಕಾಗಲ್ಲ ಅತ್ಲಾಗೆ.
ಈ ವಿಚಾರನ ನೀವು ಆ ಗುಡ್ಡಪ್ಪ ಅವರ ಅದೇ ಗಮನಕ್ಕೆ ತಂದಿದ್ದೀರಾ?
ಹೇಳಿದ್ದು ನಾವು ಚರಂಡಿ ಬಚ್ಚಲಲ್ಲೇ ತಿರುಗಾಡಿದ್ವಿ ನಾವು. ತಿರುಗಾಡಿ ಆಮೇಲೆ ಏನೋ ಈಗೇನೋ ಒಂದು ಸ್ವಲ್ಪ ಒಂದು ಸೇತುವೆ ಮಾಡಿಸ್ಬಿಟ್ರೆ ಇನ್ನೇನು ಇಲ್ಲ ಅದು.
ಹ್ಞೂ
ಎಷ್ಟೋ ಸಲ ಇವು ನಮಗೂ ಕರೆದೆ ಸ್ವಚ್ಛತೆ ಸ್ವಚ್ಛತೆ ಅಂತಿರಲ್ಲ, ಈ ಗೊಜ್ಜೊಳಗೆ ನಾವು ತುಣ್ಕೊಂಡು ನಾವು ಮನೆ ಹೋಯ್ತು, ನೀವು ಉಚ್ಚೆ ಉದ್ದೆಲ್ಲ ಬರ್ತದೆ, ನಾವು ಹೆಂಗೆ ಮಾಡಬೇಕು ಅಂತ ಕೇಳಿದೆ.
ಹ್ಞೂ
ಆಮೇಲೆ ಅದ ನಾನೇ ಅವ್ರ ಗಮನಕ್ಕೆ ತಂದಮೇಲೆ ಅದೊಂದು ಇದು ಮಾಡೋರು ಅಷ್ಟು ಬಿಟ್ರೆ ಇನ್ನು ಮಲಮೂತ್ರ ವಿಸರ್ಜನೆಗೆ ಯಾವುದೇ ಸೌಕರ್ಯ ಮಾಡಿಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನಪ್ಪ ಅಂದರೆ ನಾವು ಇಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ನಾವು ಓಡಾಡೋಕೆ ಇದೇ ಅದ್ರಲ್ಲಿ ಓಡಾಡಬೇಕು. ನಮ್ಮ ನರ್ಸರಿ ಫಾರ್ಮ್ ಐತೆ, ತೋಟಕ್ಕೆ ಹೋಗ್ಬೇಕು ಇದರಲ್ಲಿ.
ಹಂಗಂದ್ರೆ ಈ ದೇವರು ಹೊರಗಡೆ ಊರವ್ರು ಒಳ್ಳೇದು ಮಾಡ್ತಾ ಇದ್ದಾರೆ, ನಿಮ್ಮೂರವ್ರು ಕೆಟ್ಟದ್ದು ಮಾಡ್ತಾ ಇದ್ದಾರೆ.
ಅದು ನಾವು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ ಅದು.
ಅದೇ ಅಲ್ವ ಸರ್ ವಾಸ್ತವ ಸಂಗತಿ? ಈಗ ಜನಗಳು ಇಲ್ಲಿ ದೇವರಿದ್ದಾರೆ ಅಂತ ಎಲ್ಲಿಂದನೋ ದೂರದ ನೂರಾರು ಅಲ್ಲಿಂದ ಬರ್ತಾರೆ ಜನಗಳು, ಇಲ್ಲಿ ಬಂದ್ಬಿಟ್ಟು ಕೆಟ್ಟದ್ದು ಮಾಡ್ಬಿಟ್ಟು ಹೋಯ್ತಾ ಇದ್ದಾರೆ ನಿಮ್ಮೂರವ್ರಿಗೆ.
ಬರ್ತಾರೆ ಬರ್ತಾರೆ.
ಅದೇ ತಾನೇ ವಾಸ್ತವ?
ಅಲ್ಲ, ನಮಗೆ ತಿರುಗಾಡೋ ದಾರಿಗಂತೂ ತೊಂದರೆ ಮಾಡ್ಬಾರ್ದು.
ಕೆಟ್ಟದೇ ಅಲ್ವಾ ಸರ್ ಅದು? ಈಗ ನಿಮ್ಗೆ ತೊಂದರೆ ಆಯ್ತಿದ್ಮೇಲೆ ಕೆಟ್ಟದೇ ತಾನೇ ಅದು?
ಪಾಪ ನಮಗೆ ಕೆಟ್ಟದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಂಗಸರುಗಳಿಗೆ ಜಾಗ ಇಲ್ಲ ಅವರಿಗೆ.
ಹ್ಞೂ ಹ್ಞೂ
ಎಷ್ಟೋ ನಾನು ಕತ್ತು ಬಗ್ಸ್ಕೊಂಡು ಹೊಂಟ್ಕೊಂಡ್ಬಿಟ್ಟಿದ್ದೀನಿ, ನಾನು ನೋಡ್ಲಾರ್ದೆ ನಾನು.
ಹ್ಞೂ ಹ್ಞೂ
ಅದೊಂದು ವ್ಯವಸ್ಥೆನ ಅಂತೂ ತುಂಬ ಮಾತ್ರ ಅವ್ಯವಸ್ಥೆ ಆಗ್ಬಿಟ್ಟೈತೆ ಅಷ್ಟೇ ಅದು.
ಓಕೆ ಸರ್, ಓಕೆ, ಧನ್ಯವಾದ.
ಹೆಣ್ಮಕ್ಳುಗಳಾಗ್ಲು ಮಕ್ಳುಗಳೆಲ್ಲ ಬರ್ತವೆ ಪಾಪ. ಬೇರೆಯವ್ರ ಮನೆ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಎಲ್ಲ ಒಂದೇ ತಾನೇ, ಎಲ್ಲ
ಅದೇ ಈ ದೇವಸ್ಥಾನದ ಗುಡ್ಡಪ್ಪ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು.
ಮಾಡಿಕೊಡ್ಬೇಕಾಯ್ತು ಅದನ್ನ.
ಓಕೆ ಸರ್, ಓಕೆ, ಧನ್ಯವಾದ ಸರ್, ಧನ್ಯವಾದ. ಸ್ನೇಹಿತರೆ, ಏನು ನಮ್ಮ ತೆಂಕಳ್ಳಿಯ ಗ್ರಾಮಸ್ಥರು ಹೇಳಿದನ್ನೆಲ್ಲ ಕೇಳಿಸ್ಕೊಂಡ್ರಲ್ಲ, ಏನು ಈ ಸ್ವಘೋಷಿತ ದೇವಮಾನವ ನಂಜುಂಡಸ್ವಾಮಿ ಮಾಡಿರುವಂಥ ಒಂದು ಭೂ ಕಬಳಿಕೆ ಮತ್ತು ಸಾಕಷ್ಟು ಆತನಿಗೆ ದೇವರು ಬರುತ್ತೆ ಅಂತ ಆಡ್ತಿರುವಂಥ ಈ ನಾಟಕಗಳೆಲ್ಲ ಭಾಳ ಸ್ವಲ್ಪ ಅತಿಯಾಗಿದೆ. ನೋಡಿ, ನಾನು ಹಿಂದೆ ಒಂದು ವರದಿ ಮಾಡಬೇಕಾದ್ರೆ ಒಂದು ತಪ್ಪು ಮಾಡಿದ್ದೆ. ಆ ತಪ್ಪನ್ನ ತಿದ್ಕೊಳ್ಳೋಕ್ಕೋಸ್ಕರ ಕುಂದೂರು ಬೆಟ್ಟನ ಏರ್ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಈ ಸ್ಕ್ರೀನಲ್ಲಿ ನಿಮಗೆ ಮಧ್ಯಭಾಗದಲ್ಲಿ ಕಾಣ್ತಿರೋದೇ ಶನಿಮಹಾತ್ಮನ ದೇವಸ್ಥಾನ. ನೋಡಿ, ಆ ಶನಿಮಹಾತ್ಮನ ದೇವಸ್ಥಾನದ ಪಕ್ಕದಲ್ಲಿ ಇದೆಯಲ್ಲ, ಈ ಫೆನ್ಸಿಂಗ್ ಹಾಕಿರುವಂಥ ಒಂದು ಪ್ರಾಪರ್ಟಿ ಇದೆಯಲ್ಲ, ಇದು ಸರ್ವೆ ನಂಬರ್ 190 ಮತ್ತು 194. ಇದನ್ನು ಆಕ್ರಮಿಸ್ಕೊಂಡಿರೋನು ಶನಿಮಹಾತ್ಮನ ಗುಡ್ಡಪ್ಪ ನಂಜುಂಡಸ್ವಾಮಿ ಆಕ್ರಮಿಸ್ಕೊಂಡಿರೋದು ಈ ಒಂದು ಜಮೀನನ್ನು. ನೋಡಿ, ಫೆನ್ಸಿಂಗ್ ಕೂಡ ಹಾಕೊಂಡಿದ್ದಾನೆ ರಾಜಾರೋಷವಾಗಿ. ಅಂದರೆ ಯಾವ ಮಟ್ಟಿಗೆ ನಮ್ಮ ತಾಲೂಕಲ್ಲಿ ಅಡ್ಮಿನಿಸ್ಟ್ರೇಟಿವ್ ತಾಲೂಕು ಆಡಳಿತ ಯಾವ ರೀತಿ ನೆಲಕಚ್ಚಿದೆ, ಯಾವ ರೀತಿ ಅಧಿಕಾರಿಗಳು ಭ್ರಷ್ಟರಾಗಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೊಂದು ಜೀವಂತ ಉದಾಹರಣೆ ಬೇಕಾಗಿಲ್ಲ. ಆ ಎರಡು ಸರ್ವೆ ನಂಬರು ದಿಶಾಂಕ್ ಆ್ಯಪಲ್ಲಿ ನೋಡಿದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಹೆಸರಲ್ಲೇ ಆ ಒಂದು RTC ಬರುತ್ತೆ ಸ್ನೇಹಿತರೆ. ನೋಡಿ, ಈಗ ಸ್ಕ್ರೀನ್ ಸ್ವಲ್ಪ ಎಡಗಡೆ ತಿರುಗಿಸ್ತೀನಿ ನೋಡಿ, ಇಲ್ಲಿ ನಿಮಗೆ ಒಂದು ದೊಡ್ಡ ಬಾಳೆ ಮತ್ತು ಅಲ್ಲಿ ಶುಂಠಿ ಹಾಕಿದ್ದಾರೆ. ಆದರೆ ಈ ನನ್ನ ಕ್ಯಾಮ್ರಾದಲ್ಲಿ ಅದನ್ನೆಲ್ಲ ತೋರಿಸುವಷ್ಟು ಪವರ್ಫುಲ್ ಅಲ್ಲ ನನ್ನ ಕ್ಯಾಮ್ರಾ, ಆದರೆ ತಕ್ಕ ಮಟ್ಟಿಗೆ ನೋಡಿ ಕಾಣ್ತಾ ಇದೆ. ಈ ಇಷ್ಟು ಜಾಗದಲ್ಲಿ ಹಾಕಿದಾರಲ್ಲ, ಇದು ಹುಲ್ಲು ಬನ್ನಿ ಅಂತ RTCಲಿ ಬರುತ್ತೆ. ದಿಶಾಂಕಲ್ಲಿ ನೋಡಿದ್ರೆ 6 ಎಕರೆ 34 ಗುಂಟೆ ಬರುತ್ತೆ. ಮತ್ತು ಇನ್ನೊಂದು 7 ಎಕರೆ ಬರುತ್ತೆ. ಅದು ದೇಶೀಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಹೆಸರಲ್ಲಿರುವಂಥ RTC. ಈ ಎರಡು ಭೂಮಿಗಳನ್ನು ಆಕ್ರಮಿಸ್ಕೊಂಡಿರೋದು ತೆಂಕಳ್ಳಿಯ ಬಸವರಾಜು, ಸರ್ವೆ ನಂಬರ್ 177 ಮತ್ತು ಸರ್ವೆ ನಂಬರ್ 179. ಸ್ನೇಹಿತರೆ ನೋಡಿ, ಅದರ ಮುಂದುವರೆದ ಜಾಗದಲ್ಲಿ ಸ್ವಲ್ಪ ಆ ಕಡೆ ಒಂದು ನೀಲಗಿರಿ ಕಾಣ್ತಾ ಇದೆಯಲ್ಲ, ಇದು ಕೂಡ ದೇಶೀಶ್ವರ ಮಲ್ಲಿಕಾರ್ಜುನ ಸ್ವಾಮಿಗೆ ಸೇರಿದ ಸ್ವತ್ತು. ಇದನ್ನು ಆಕ್ರಮಿಸ್ಕೊಂಡವ್ರು ಯಾರು ಅಂತ ಸ್ವಲ್ಪ ನನಗೆ ಕರಾರುವಾಕ್ಕಾದ ಮಾಹಿತಿ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಸಾಕಷ್ಟು ವಿಚಾರಗಳನ್ನ ಕಲೆ ಹಾಕ್ತಿದ್ದೀನಿ. ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತೆಂಕಹಳ್ಳಿ ಶನಿ ಮಹಾತ್ಮನ ದೇವಸ್ಥಾನದ ಭಕ್ತಾದಿಗಳಲ್ಲಿ ನನ್ನೊಂದು ಮನವಿ, ಈ ವಿಡಿಯೋ ನೋಡ್ತಿದ್ರೆ ದಯಮಾಡಿ ಇದೊಂದು ಹೇಳೋ ಮಾತುಗಳನ್ನ ನೆನ್ಪಿಟ್ಕೊಳ್ಳಿ. ಮನುಷ್ಯನ ಸೃಷ್ಟಿ ಮಾಡಿರೋದು ದೇವರೇ, ಆದರೆ ದೇವಸ್ಥಾನಗಳನ್ನ ಸೃಷ್ಟಿ ಮಾಡಿರೋದು ಮನುಷ್ಯನೇ. ತನ್ನ ಸ್ವಾರ್ಥಕ್ಕೋಸ್ಕರ ದೇವಾಲಯಗಳ ಕಟ್ಕೊಂಡಿದ್ದಾನೆ ಸ್ನೇಹಿತರೆ. ಆದರೆ ದೇವ್ರು ಇದ್ದಾನೆ ನಿಜ, ಆದರೆ ಅದಕ್ಕೂ ಒಂದು ಲಿಮಿಟ್ ಇರುತ್ತೆ. ಒಬ್ಬ ಮನುಷ್ಯನಿಗೆ ಯಾವುದೇ ಕಾರಣಕ್ಕೂ ದೇವ್ರು ಬರೋದು ಸುಳ್ಳು. ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯನ ಮೇಲೆ ದೇವ್ರು ಬರೋದೆಲ್ಲ ಅದು ಶುದ್ಧ ಸುಳ್ಳು. ಆದರೆ ನೋಡಿ, ಈತ ದೇವಮಾನವ ಆಗಿದ್ದರೆ ಈ ರೀತಿ ಮತ್ತೊಂದು ದೇವಾಲಯದ ಜಾಗನ ಆತ ಅತಿಕ್ರಮಿಸ್ಕೊಳ್ತಿದ್ನ? ಯಾವುದೇ ಕಾರಣಕ್ಕೂ ಮಾಡ್ತಿರಲಿಲ್ಲ. ಆಮೇಲೆ ಆತನ ದೇವಸ್ಥಾನದ ಒಂದು 25% ಭಾಗ ಗೋಮಾಳದಲ್ಲಿ ಕಟ್ಕೊಂಡಿದ್ದಾನೆ ಸ್ನೇಹಿತರೆ. ಇದನ್ನ ಯಾವ ಒಬ್ಬ ಒಳ್ಳೆ ಮನುಷ್ಯ ಮಾಡೋದೇ ಇಲ್ಲ. ನೋಡಿ, ದೇವ್ರನ್ನ ಹುಡ್ಕೊಂಡು ನೀವು ದೇವಸ್ಥಾನಗಳಿಗೆ ಹೋಗ್ಬೇಕಾಗಿಲ್ಲ. ಜನ್ಮ ಕೊಟ್ಟಿರುವಂಥ ತಂದೆ ತಾಯಿನೇ ದೇವರು. ಅವ್ರಿಗಿಂತ ದೇವರು ಜಗತ್ತಲ್ಲಿ ಯಾರೂ ಸಿಗಲ್ಲ. ಯಾಕೆಂದರೆ ಒಬ್ಬ ಮನುಷ್ಯನಿಗೆ ಹುಟ್ಟದಾಗಿಂದ ಸಾಯೋವರೆಗೂ ಯಾರಾದರೂ ಬೆನ್ನಿಗೆ ಚೂರಿ ಹಾಕ್ತಿರೋರು, ಮೋಸ ಮಾಡದಿರೋರು ಅಂತಂದರೆ ಜನ್ಮ ಕೊಟ್ಟಿರೋ ತಂದೆ ತಾಯಿ ಮಾತ್ರ. ಅವ್ರನ್ನೇ ದೇವರು ಅಂತ ಪೂಜೆ ಮಾಡ್ಬೋದು. ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿಕೊಂಡು, ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿಕೊಂಡು ಆ ದೇವಾಲಯ ಈ ದೇವಾಲಯ ಅಂತ ಅಲಿಯೋದು ಅರ್ಥವಿಲ್ಲ ಅಂತ ಒಂದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನೋಡಿ, ಈ ತೆಂಕಳ್ಳಿಯ ಸ್ವಘೋಷಿತ ದೇವಮಾನವ ನಂಜುಂಡಸ್ವಾಮಿ ಇದ್ದಾನಲ್ಲ, ಈತನ ಬಗ್ಗೆ ಸಾಕಷ್ಟು ವಿಚಾರಗಳಿವೆ. ಅದನ್ನು ಮುಂದೆ ಅದನ್ನೆಲ್ಲನೂ ನಾನು ಬೆಳಕಿಗೆ ತರ್ತೀನಿ. ಇನ್ನು ಭಕ್ತಾದಿಗಳಲ್ಲಿ ಎಷ್ಟೋ ಮೌಢ್ಯತೆ ಇದ್ದೇ ಇರುತ್ತೆ ಮನುಷ್ಯ. ಸರ್, ಏನು ನಿಮ್ಮ ಹಿಂದೆ ಇದೆಯಲ್ಲ ಜಮೀನು, ಇದೇ ಒಂದು ಸರ್ಕಾರಿ ಸ್ವತ್ತಲ್ವ ಸರ್? ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು?
ಸರ್, ಇದು ಗೋಮಾಳ ಮತ್ತು ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು ಎರಡು ಥರ ಇದೆ ಇಲ್ಲಿ.
ಹ್ಞೂ
ಯಾವ ಕಡೆ ಗೋಮಾಳ, ಯಾವ ಕಡೆ ದೇವಸ್ಥಾನದ್ದು, ದೇಶಿಕೇಂದ್ರ ದೇವಸ್ಥಾನದ್ದು ಅಂತ ಗೊತ್ತಿಲ್ಲ.
ಹ್ಞೂ
ಹೌದು, ಇದೆ ಆ ಜಾಗ.
ಸುಮಾರು ಎಷ್ಟು ಎಕರೆ ಇದೆ ಸರ್ ಇದು ಟೋಟಲ್ ಆಗಿ?
ಸರ್, ನನ್ನ ಅಂದಾಜು ಪ್ರಕಾರ ಒಂದು 7 ಎಕರೆ, 7 ಎಕರೆ, ಒಂದು 14 ಎಕರೆ ಇರ್ಬೋದು ಸರ್ ಇದು.
14 ಎಕರೆನೂ ಮಾಡ್ಕೊಂಡಿದ್ದಾರಾ?
14 ಎಕರೆ ಯಾರೋ ನನ್ನ ಅನಿಸಿಕೆ ಪ್ರಕಾರ ಇದು ಕೇರಳದವರು ಯಾರೋ ಇದನ್ನ ಶುಂಠಿ ಹಾಕ್ತಾ ಇದ್ದಾರೆ. ನಾವು ಪಕ್ಕದ ಜಮೀನೇ ನಮ್ಮದು, ಇದು ನಮ್ಮೂರವ್ರದ್ದು ಜಮೀನು, ನಮ್ಮೂರವರು ಉಳುಮೆ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈಗ ಕೆಲವು ಒಂದು ವರ್ಷದಿಂದ ಕೇರಳದವರು ಇದಕ್ಕೆಲ್ಲ ಶುಂಠಿ ಹಾಕೊಂಡಿದ್ದಾರೆ. ಅದು ಯಾವ ಥರ ಅಂತ ನನಗೂ ಮಾಹಿತಿ ಇಲ್ಲ ಸರ್.
Okay sir.